ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಬೆಂಗಳೂರಲ್ಲಿ ರಾಜಕಾಲುವೆ ಕಾಮಗಾರಿಗಳ ಟೆಂಡರ್ನಲ್ಲಿ 2,000 ಕೋಟಿ ಅವ್ಯವಹಾರವಾಗಿದೆ. ಇದರಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್, ಮಾಜಿ ಸಂಸದ ಡಿಕೆ ಸುರೇಶ್ ಕೈವಾಡವಿದೆ ಎಂದು ಶಾಸಕ ಮುನಿರತ್ನ ಆರೋಪಿಸಿ ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿದ್ದಾರೆ. ವರ್ಲ್ಡ್ ಬ್ಯಾಂಕ್ನಿಂದ 2,000 ಕೋಟಿ ಸಾಲ ಪಡೆದು Star Infratech, Ramalingam Construction, Tirumalagiri Construction, RNS Construction ಹಾಗೂ ಬಿಎಸ್ಆರ್ ಕನ್ಸ್ಟ್ರಕ್ಷನ್ ಕಂಪನಿಗಳಿಂದ ದೊಡ್ಡ ಮೊತ್ತದ ಕಮಿಷನ್ ಪಡೆದು ಟೆಂಡರ್ ಕೊಡಲಾಗಿದೆ. ಹೀಗೆ ಒಟ್ಟು 16 ವರ್ಕ್ ಆರ್ಡರ್ಗಳನ್ನು ಈ ಕಂಪನಿಗಳ ಗುತ್ತಿಗೆದಾರರಿಗೆ ಟೆಂಡರ್ ಕೊಟ್ಟಿದ್ದಾರೆ. ಕೆಟಿಟಿಪಿ ಕಾಯ್ದೆ ನಿಯಮಗಳನ್ನು ಉಲ್ಲಂಘನೆ ಮಾಡಿ ದೊಡ್ಡ ದೊಡ್ಡ ಕಂಪನಿಗಳಿಂದ 400 ಕೋಟಿ ರೂಪಾಯಿ ಕಮಿಷನ್ ಪಡೆದು ಟೆಂಡರ್ ಕೊಡಲಾಗಿದೆ. ಇದರ ಟೆಂಡರ್ ಅನ್ನ ಅನರ್ಹ ಕಂಪನಿಗಳಿಗೆ ಕೊಡ್ತಾ ಇದ್ದಾರೆ. ಇದರ ಹಿಂದೆ ಡಿಕೆ ಬ್ರದರ್ಸ್ ಕೈವಾಡವಿದೆ ಎಂದು ಆರೋಪಿಸಿದ್ರು. ಹೀಗಾಗಿ ಈ ಅಕ್ರಮವನ್ನ ಇಡಿ ಅಥವಾ ಸಿಬಿಐ ಮೂಲಕ ತನಿಖೆ ನಡೆಸಬೇಕು ಅಂತ ಆಗ್ರಹ ಮಾಡಿದ್ದಾರೆ.
ಹಗರಣದ ಹೊರೆ ಬೆಂಗಳೂರು ಉಸ್ತುವಾರಿ ಸಚಿವರು ನೇರವಾಗಿ ಡಿಕೆ ಶಿವಕುಮಾರ್ ಮತ್ತೆ ನಮ್ಮ ಬೆಂಗಳೂರು ನಗರದ ತೆರಿಗೆ ಹಣನ ಮತ್ತೆ ಸಾಲ ತಂದು ಈ ರೀತಿ ಭ್ರಷ್ಟಾಚಾರ ಮಾಡೋದನ್ನ ತಡೆಗಟ್ಟಬೇಕು ಅಂತ ಇವತ್ತು ನಾನು ರಾಜ್ಯಪಾಲರಿಗೆ ದೂರು ಕೊಟ್ಟೆ. ರಾಜಕೀಯ ವೈಷಮ್ಯ ಇದ್ದಿದ್ರೆ ನಾನು ಸುಮ್ಮನೆ ಇದ್ಬಿಡ್ತಾ ಇದ್ದೆ. ಬೆಂಗಳೂರು ನಗರದ ತೆರಿಗೆ ದುಡ್ಡು, ಬೆಂಗಳೂರು ಇವತ್ತು 10 ವರ್ಷ ಹಿಂದೆ ಹೋಗಿದೆ. ಬೆಂಗಳೂರು ಇವ್ರು ಯಾರು ಉಸ್ತುವಾರಿ ಸಚಿವರು ಯಾವತ್ತಾದ್ರೂ ಅಲ್ಲಿಂದ ನೀವು ದಿನಗಳು ನೋಡ್ಕೊಂಡ್ ಬನ್ನಿ. ಅಪಾರ್ಟ್ಮೆಂಟ್ಸ್ ಕಟ್ಟೋರು ಆಂಧ್ರಗೆ ಓಡೋಗ್ತಾವ್ರೆ, ಬಿಲ್ಡರ್ಗಳು ಯಾರು ಇಲ್ಲ, ಭ್ರಷ್ಟಾಚಾರ ಒಂದು ಎರಡಲ್ಲ, ಮುಂದಿನ ದಿನಗಳಲ್ಲಿ ಇನ್ನೊಂದು ದೊಡ್ಡ ಹಗರಣ ಇದೆ. ಅದೇನಾದ್ರು ಆಗೋಗ್ಬಿಟ್ರೆ ಬೆಂಗಳೂರಿನ ದೇವರೇ ಕಾಪಾಡ್ಬೇಕು. ಇವತ್ತು ಇದನ್ನ ತಡೆಗಟ್ಟಿದ್ರೆ 400 ಕೋಟಿ ಉಳಿಯುತ್ತೆ ನಮ್ಮ ಸರ್ಕಾರಕ್ಕೆ. 20/2/2025ರಲ್ಲಿ ಒಂದು ವರ್ಲ್ಡ್ ಬ್ಯಾಂಕ್ ಲೋನ್ಗೆ ಸಂಬಂಧಪಟ್ಟಂತೆ 2,000 ಕೋಟಿ ಇದರಲ್ಲಿ ಒಂದು ಅವ್ಯವಹಾರ ನಡೀತಾ ಇದೆ. ಕೆಲವು ಗುತ್ತಿಗೆದಾರರನ್ನ ಶಾಮೀಲಾಗಿ ಸರ್ಕಾರದ ಹಣನ ಲೂಟಿ ಮಾಡಕ್ ಹೊರಟಿದ್ದಾರೆ. ಇದನ್ನ ತಡೆಗಟ್ಟಬೇಕು ಅಂತ ಹೇಳಿ ಇಡಿ, ಲೋಕಾಯುಕ್ತ ಮತ್ತೆ ಸಿಬಿಐಗೆ ನಾನು ದೂರು ಕೊಟ್ಟಿದ್ದೆ. ಅದಾದ್ಮೇಲೆ ಒಂದು ಟೆಂಡರ್ ನೋಟಿಫಿಕೇಶನ್ ಬರುತ್ತೆ. ಟೆಂಡರ್ ನೋಟಿಫಿಕೇಶನ್ ಏನಿರುತ್ತೆ, 2,000 ಕೋಟಿಗೆ ಟೆಂಡರ್ ಕರೀತಾರೆ. 2,000 ಕೋಟಿಗೆ ಟೆಂಡರ್ ಕರೆದಾಗ DK Shivakumar, DK Suresh ಅಧಿಕಾರಿಗಳನ್ನ ಮನೆ ಕರೆಸ್ತಾರೆ, ಗುತ್ತಿಗೆದಾರಗಳನ್ನ ಮನೆ ಕರೆಸ್ತಾರೆ. ಅಲ್ಲಿ ಒಂದು ತೀರ್ಮಾನ ಮಾಡ್ತಾರೆ. ಸ್ಟಾರ್ ಚಂದ್ರು ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಂತ ವ್ಯಕ್ತಿ ಸ್ಟಾರ್ ಚಂದ್ರು ಅವರಿಗೆ ಮಹಾದೇವಪುರ ಟೆಂಡರು. ಅದೇ ರೀತಿ ಬ್ಯಾಟರಾಯನಪುರ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿ, ಯಲಂಕಾಗೆ LIA construction company, Tirumalagiri construction company. ಅದೇ ರೀತಿ ಎಲ್ಲಾ ಕಡೆನೂ ಇವರು ಹೇಳ್ತಾರೆ, ನೀನು ಇವನಿಗೆ ಸೆಕೆಂಡ್ ಲೋಯೆಸ್ಟ್ ಹಾಕು, ನೀನು ಟೆಂಡರ್ ಇವನಿಗೆ ಕೊಡು, ಅಲ್ಲಲ್ಲೇ ಮ್ಯೂಚುವಲ್. ಇದು ಮಾಡಿದಾಗ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ಮತ್ತೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ, ಇದಕ್ಕೆ ಒಂದು ಗುತ್ತಿಗೆದಾರರನ್ನ ಟೆಂಡರ್ ಕರಿಬೇಕು ಅಂದ್ರೆ ಅವನಿಗೆ ಒಂದು ಕ್ವಾಲಿಫಿಕೇಶನ್ ಇರುತ್ತೆ. ಇವನು ಯಾವ ಕಾಮಗಾರಿಗಳು ನಿರ್ವಹಿಸಿರ್ಬೇಕು, ಇವನು ಯಾವ ಕಾಮಗಾರಿಗಳು ಮಾಡೋದಕ್ಕೆ ಅಂತ ಅರ್ಹತೆ ಇದೆ ಅನ್ನೋದು ಟೆಂಡರ್ ಕಂಡೀಷನ್ ಅಲ್ಲಿ ಇರ್ಬೇಕು. ಇದು KTTP act. ಇದು ಯಾರೇ ಟೆಂಡರ್ ಕರೆದ್ರು ನಮ್ಮ ರಾಜ್ಯದ ಟೆಂಡರ್ ಇದನ್ನೇ ಫಾಲೋ ಮಾಡ್ಬೇಕು. ಇದೇ ನಮಗೆ ಟೆಂಡರ್ ಕರೆಯೋದಕ್ಕೆ ಆಧಾರ, ಇದ್ರ ಮೇಲೆ ಹೋಗ್ಬೇಕು. KTTP act ಅನ್ನೋದೇನಕ್ಕೆ ಇದನ್ನ ಫಾಲೋ ಮಾಡ್ರಂತೆ. ಇದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, for global tender of 25 crores and above under the Karnataka public document, ಇದು KTTP act. ಇದರಲ್ಲಿ 25 ಕೋಟಿ ಮೇಲೆ ಹೋದ್ರೆ ಗ್ಲೋಬಲ್ ಟೆಂಡರ್ ಕರಿಬೇಕು. ಒಂದೊಂದು ವರ್ಕ್ ಎಷ್ಟು ಗೊತ್ತಾ? 458 ಕೋಟಿ, 629 ಕೋಟಿ, 283 ಕೋಟಿ, 45 ಕೋಟಿ, 85 ಕೋಟಿ, 208 ಕೋಟಿ, 85 ಕೋಟಿ, 205 ಕೋಟಿ. ಎಲ್ಲಿ ಫಾಲೋ ಮಾಡಿದ್ದಾರೆ ಗ್ಲೋಬಲ್ ಟೆಂಡ್ರು? KTTP act ಉಲ್ಲಂಘನೆ ಆಗಿಲ್ವಾ? KTTP act ಅಲ್ಲಿ ಏನ್ ಹೇಳುತ್ತೆ ಅಂದ್ರೆ ರೂಲ್ಸು, 25 2 ಕೋಟಿ ಮೇಲೆ ಹೋದ್ರೆ 60 ದಿನ ನೋಟಿಫಿಕೇಶನ್ ಟೈಮ್ ಕೊಡ್ಬೇಕು. ಎಷ್ಟು? 2 ಕೋಟಿಗಿಂತ ಹೆಚ್ಚುವರಿಯಾಗಿ ಟೆಂಡರ್ ಕರೆದ್ರೆ 60 ದಿನ ಟೈಮ್ ಕೊಡ್ಬೇಕು. 30 ದಿನ ಕೊಟ್ಬಿಟ್ಟು ಟೆಂಡರ್ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. 30 ದಿನ, 60 ದಿನಾನೂ ಇಲ್ಲ, ಗ್ಲೋಬಲ್ ಟೆಂಡ್ರು ಇಲ್ಲ. ಎರಡು ನಮ್ಮ ರಾಜ್ಯದ ಪತ್ರಿಕೆಗಳಿಗೆ ಹಾಕ್ಬಿಟ್ಟು ಇಷ್ಟು ಅವ್ಯವಹಾರ ಮಾಡ್ತಾ ಇದ್ದಾರೆ. ಇವತ್ತು ಇದನ್ನ ತಡೆಗಟ್ಟಿದ್ರೆ 400 ಕೋಟಿ ಉಳಿಯುತ್ತೆ ನಮ್ಮ ಸರ್ಕಾರಕ್ಕೆ. 200 ಕೋಟಿ ಎಬೋ, 200 ಕೋಟಿ ಬಿಲೋ.
ಇಷ್ಟು ಇದುವರೆಗೂ ಬೆಂಗಳೂರು ನಗರದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಟೆಂಡರ್ಗಳನ್ನ ಕೈ ಹಾಕಿ ನೀನೇ ತಗೋಬೇಕು ಅಂತ ಹೇಳದಂಥದ್ದು ಯಾರೂ ಇರಲಿಲ್ಲ. ಫಸ್ಟ್ ಟೈಮ್ ಇತಿಹಾಸದಲ್ಲಿ ನನಗೆ ಗೊತ್ತಿದ್ದು 40 ವರ್ಷದಲ್ಲಿ ಇದೆ ಫಸ್ಟ್ ಟೈಮ್ ಇಷ್ಟು ಅವ್ಯವಹಾರ ನಡೀತಾರೆ. ಕಾಂಟ್ರಾಕ್ಟರ್ನ ಮೊದಲೇ ಫಿಕ್ಸ್ ಮಾಡಿರುವಂಥದ್ದು ಇದೇ ಫಸ್ಟ್ ಟೈಮ್. ಹಾಗಾಗಿ ಇವತ್ತು ನಾನು ಇದನ್ನ ರಾಜ್ಯಪಾಲರಿಗೂ ದೂರು ಕೊಟ್ಟಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಂದ್ರೆ ಹಿಂದೆ ED, CBI, Lokayukta ಕೊಟ್ಟಿದ್ದೆ. ಈಗ ಮಂಗಳವಾರ ಈ ರೀತಿ ರಾಜ್ಯ ಸರ್ಕಾರದಲ್ಲಿ ಒಂದು ಅನ್ಯಾಯ ಆಗಿದೆ, ಗ್ಲೋಬಲ್ ಟೆಂಡರ್ ಕರೀದೆ ಇವರು ಲೋಕಲ್ ಎರಡು ಪೇಪರ್ ಅಲ್ಲಿ ಹಾಕಿ ಟೆಂಡರ್ ಕರೆದಿದ್ದಾರೆ ಅಂತ ಹೇಳಿ ನಾನು ಇದನ್ನ ಕೋರ್ಟ್ಗೂ ಗಮನಕ್ಕೂ ತರ್ತಾ ಇದ್ದೇನೆ. ವಿತೌಟ್ ಡಾಕ್ಯುಮೆಂಟ್ಸ್ ನಾನು ಯಾವುದು ಒಂದು ಆರೋಪನೂ ಮಾಡಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.